ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸರಕಾರಿ ಸಾರಿಗೆ ನೌಕರರು ಮಂಗಳವಾರ ರಾಜ್ಯದಾದ್ಯಂತ ಮುಷ್ಕರ ಹಮ್ಮಿಕೊಂಡಿದ್ದು, ಸರ್ಕಾರಿ ಬಸ್ ನೌಕರರ ಮುಷ್ಕರಕ್ಕೆ ಉಡುಪಿ ಜಿಲ್ಲೆಯಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಉಡುಪಿ ಬನ್ನಂಜೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ನಗರದ ನರ್ಮ್ ಬಸ್ ನಿಲ್ದಾಣ ಹಾಗೂ ಕುಂದಾಪುರ ಬಸ್ ನಿಲ್ದಾಣಗಳಿಂದ ಹೊರಡುವ ಬಸ್ಗಳ ಸಿಬ್ಬಂದಿ ಬೆಳಗ್ಗೆ ಎಂಟು ಗಂಟೆಯವರೆಗೆ ಬಸ್ಗಳನ್ನು ರಸ್ತೆಗೆ ಇಳಿಸದೆ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಅಧಿಕಾರಿಗಳ ಸೂಚನೆಯಂತೆ ಬಸ್ ಸಂಚಾರವನ್ನು ಆರಂಭಿಸಿದ್ದಾರೆ ಎಂದು ತಿಳಿದುಬಂದಿದೆ. ಅದರಂತೆ ಉಡುಪಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಹೊರ ಜಿಲ್ಲೆಗೆ ಹೊರಡುವಂತಹ ಮೂವತ್ತೈದು ಬಸ್ಗಳ ಪೈಕಿ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಇಪ್ಪತ್ತೆಂಟು ಬಸ್ಸುಗಳು ಹೊರಟಿವೆ. ಏಳು ಬಸ್ಗಳು ನಿಲ್ದಾಣದಲ್ಲಿ ಬಾಕಿಯಾಗಿತ್ತು. ಕ್ರಮೇಣ ಒಂದೊಂದು ಬಸ್ಗಳು ಸಂಚಾರ ಆರಂಭಿಸುತ್ತಿರುವುದು ಕಂಡುಬಂದಿದೆ. ಉಡುಪಿ ನರ್ಮ್ ಬಸ್ ನಿಲ್ದಾಣದಿಂದ ಐವತ್ನಾಲ್ಕು ಬಸ್ಗಳ ಪೈಕಿ ಶೇಕಡ ಎಪ್ಪತ್ತರಷ್ಟು ಬಸ್ಗಳು ಓಡಾಟ ನಡೆಸಿವೆ. ಜಿಲ್ಲೆಯ ಒಳಗಿನ ಎಲ್ಲಾ ಬಸ್ಗಳು ಎಂದಿನಂತೆ ಸಂಚಾರ ನಡೆಸಿದರೆ ಹೊರ ಜಿಲ್ಲೆಗೆ ಹೋಗುವ ಬಸ್ಗಳು ಮುಂದೆ ಸಮಸ್ಯೆ ಆಗಬಹುದೆಂಬ ಕಾರಣಕ್ಕೆ ದಾರಿ ಮಧ್ಯೆಯ ನಿಲ್ದಾಣಗಳಲ್ಲಿ ಸಂಚಾರ ಸ್ಥಗಿತಗೊಳಿಸಿದೆ. ಹೊರ ಜಿಲ್ಲೆಗಳಿಂದ ಬರುವ ಕೆಲವೊಂದು ಬಸ್ಸುಗಳು ಜಿಲ್ಲೆಗೆ ಬಾರದೇ ಇರುವುದರಿಂದ ಸಾಕಷ್ಟು ಪ್ರಯಾಣಿಕರಿಗೆ ಸಮಸ್ಯೆಯಾಯಿತು. ಮುಷ್ಕರದ ಹಿನ್ನೆಲೆಯಲ್ಲಿ ಕುಂದಾಪುರ, ಉಡುಪಿ ನಿಲ್ದಾಣಗಳಲ್ಲಿ ಕೆಎಸ್ಆರ್ಪಿಸಿ, ಡಿಎಆರ್ ತುಕಡಿಗಳನ್ನು ನಿಯೋಜಿಸಿ ಭದ್ರತೆ ಒದಗಿಸಲಾಗಿತ್ತು.
ಗೌರ್ಮೆಂಟ್ ಬಸ್ ಇರಬೇಕು.
हाँ, लेडीज के लिए तो चाहिए ना।
ಹಾಂ, ನಮಗೆ ಎಲ್ಲ ತುಂಬ ಕಷ್ಟ ಆಗಿಬಿಡತ್ತೆ ಇಲ್ಲ ಅಂದ್ರೆ. ಬರ್ತೀವಿ ನಾವು. ಇವಾಗ ಬಂದಿರೋದು ಬೆಂಗಳೂರಿಂದ. ಈಗ ಇಲ್ಲಿ ಬಂದುಬಿಟ್ಟು ನಮ್ಗೆ ಗೊತ್ತಾಗ್ತಾ ಇದೆ ಬಸ್ಸೇ ಇಲ್ಲ ಲೋಕಲ್ ಅಂತ. ಅದೇ ಉಡುಪಿ, ಇವಾಗ ಬೆಂಗಳೂರಿಂದ ಉಡುಪಿ, ಇವಾಗ ನಮಗೆ ಧರ್ಮಸ್ಥಳ ಹೋಗಬೇಕಂದ್ರೆ ಬಸ್ ಇಲ್ಲ.
ಉಡುಪಿಯಿಂದ ಬಂದಿದ್ದೀವಿ ಇವಾಗ ಅಲ್ಲಿ ಹೋಗ್ಬೇಕು.
<laughs>
ಇಲ್ಲ, ಇವಾಗ ಬರುತ್ತೆ ಅಂತ ಇದ್ದಾರೆ ಅವರು. ಬರ್ತಾ ಇದೆ ಇವಾಗ.
ಇವಾಗ ಬರುತ್ತೆ ಹೇಳ್ತಾ ಇದ್ದಾರೆ.
ಒಂದು ಹನ್ನೊಂದು ಗಂಟೆಗೆ ಬರುತ್ತೆ ಅಂತ ಇದ್ದಾರೆ, ಬರ್ತದೆ.
ಕೆ ಬಸ್ಸಿಲ್ಲ, ಅದಕ್ಕೆ ಕಾಯ್ತಾ ಇದ್ದೇವೆ.
ಎಷ್ಟೊತ್ತಿಗೆ ಬಂದಿದ್ರಿ?
ನಾವೀಗ ಎಂಟು ಗಂಟೆಗೆ ಬಂದಿದ್ದೇವೆ.
ಎಂಟು ಗಂಟೆಗೆ ಬಂದಿದ್ರಿ.
ಹೌದು, ಕಾಯ್ತಿದ್ದೆ ಬಸ್.
ಕೆ ವಿಚಾರಿಸಿದ್ರಾ ಆಫೀಸಲ್ಲಿ?
ಆಫೀಸ್ನಲ್ಲಿ ವಿಚಾರಿಸಿದರೆ ಬಸ್ಸು ಏನೋ ಗೊತ್ತಿಲ್ಲ ಅಂತಾರೆ. ಟೈಮ್ ನಮ್ಗೆ ಗೊತ್ತಿಲ್ಲ.
ಅಂದ್ರೆ ಇವತ್ತು ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏನೋ ಅವ್ರದ್ದು ಬೇಡಿಕೆ ಈಡೇರ್ಲಿಕ್ಕಾಗಿ. ಹಾಗಾಗಿ ಇವತ್ತು ಬಸ್ ಇರ್ಲಿಕ್ಕಿಲ್ಲ. ನಿಮಗೆ ಅಂದ್ರೆ ಏನು ಮಾಹಿತಿ ಇರ್ಲಿಲ್ವಾ ಇದ್ರ ಬಗ್ಗೆ?
ನಮಗೆ ಯಾವುದು ಮಾಹಿತಿ ಗೊತ್ತಾಗಲಿಲ್ಲ, ಅದರಿಂದ ನಾವು ಬಂದಿದ್ದೇವೆ.
ಎಲ್ಲಿಗೆ ಹೋಗ್ಬೇಕು ಮೇಡಮ್ ಈಗ?
ಅಂಕೋಲ ಹೋಗಬೇಕು. ಆಗ್ಬೋದು.
ಗೌರ್ಮೆಂಟ್ ಬಸ್ ಬಿಟ್ಟು ಬೇರೆ ನೀವು ಹೇಗೆ ಹೋಗ್ತೀರಿ ಇನ್ನು ಹೋಗೋದಾದ್ರೆ?
ಹೋಗುದಾದರೆ ಬ ನಾವು ಗೌರ್ಮೆಂಟ್ ಬಸ್ಸಿಗೆ ಹೋಗುದಂತ ಬಂದಿದ್ವಿ. ನಮ್ಮ ಹಣ ಏನೂ ತರಲಿಲ್ಲ, ಹಾಗಾಗಿ ಇನ್ನು ಗೌರ್ಮೆಂಟ್ ಬಸ್ಸಿಗೆ ಹೋಗಬೇಕು.
ಇವತ್ತು ನಂಗೆ ಬಂದಿದ್ದು ಅಷ್ಟು ಗೊತ್ತಿಲ್ಲ, ಚಾಲು ಇದೆ ಅಂತ ಅಂದ್ಕೊಂಡು ನಾನು ಬಂದಿದ್ದೀನಿ ಅಷ್ಟೆ. ಹಾಂ,
ಆ, ಇವಾಗ ಬಸ್ ಇಲ್ಲ ಅಂದ್ರೆ ನೀವು ಎಲ್ಲಿ ಹೋಗಬೇಕು, ಹೇಗೆ ಹೋಗ್ತೀರಿ?
ವಿಜಯಪುರ ಹೋಗ್ಬೇಕು ನಾನು. ನೋಡ್ತೀನಿ, ಇವತ್ತು ಇದ್ದರೆ ಓಕೆ, ಇಲ್ಲಾಂದರೆ ಮತ್ತೆ ಇಲ್ಲೇ ನಾನು ಕಾಲೇಜ್ಗೆ ಹೋಗ್ಬೇಕಾಗತ್ತೆ. ಬಸ್ ಚಾಲು ಆಗೋಣ ಮತ್ತೆ ರಿಟರ್ನ್ ಬರಬೇಕಾಗತ್ತೆ.
ಅಂದ್ರೆ ಸಾಮಾನ್ಯ ಜನರಿಗೆ, ಈಗ ಪ್ರಯಾಣಿಕರಿಗೆ, ಈಗ ಕೆಲವೊಂದು K S R T C ಬಸ್ಸನ್ನೇ ಅವಲಂಬಿಸಿ ಬಿಟ್ಟಿದ್ದಾರೆ ಈಗ ಜನ, ಅಂದ್ರೆ ಕೈಯಲ್ಲಿ ಹಣ ಹಿಡಿದಿರುವುದು, ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಇದು ಬಂದ್ ಬಂದಾದರೆ ಸಾರ್ವಜನಿಕರಿಗೆ ಡೈಲಿ ಅದು ಕಾ ಆಫೀಸ್ ಅದು ಹೋಗಬೇಕಾದವ್ರಿಗೆಲ್ಲ ಸ್ವಲ್ಪ ಇದು ಆಗುತ್ತೆ. ಬಂದ್ ಮಾಡಬಾರ್ದು ಆ್ಯಕ್ಚುಲಿ.